ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತು ಪುಳಿಯೋಗರೆ ಮಾಡ್ಕೊತಾ ಇದ್ದೀನಿ. ನಾನು ಪುಳಿಯೋಗರೆ ಗೊಜ್ಜು ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಒಗ್ಗರಣೆ ಹಾಕ್ಕೊಂಡು ಅನ್ನ ಇಟ್ಕೊಂಡಿದ್ದೀನಿ. ಈ ಥರ ಹುಣಸೆಹಣ್ಣು ಕಾಯಿಸ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕಿ ಹುಣಸೆಹಣ್ಣು ಚೆನ್ನಾಗಿ ಸೋಸ್ಕೊಂಡು ಹುಣಸೆಹಣ್ಣು ಕುದಿಸ್ಕೊಂಡು ನಂತರ ಅದಕ್ಕೆ ಪುಳಿಯೋಗರೆ ಪುಡಿ ಹಾಕಿ ಮಿಕ್ಸ್ ಮಾಡಿ ಕುದಿಸಿ ಎಷ್ಟು ಒಂದು ತಿಂಗಳು ಸ್ಟೋರೇಜ್ ಮಾಡಿರೂ ಕೆಡಲ್ಲ ಈ ಥರ ಮಾಡಿಕೊಂಡ್ರೆ. ಇವಾಗ ಇದಕ್ಕೆ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ನಮ್ಗೆ ಯಾವಾಗ ಬೇಕು ಆವಾಗೆ ಕಲ್ಸ್ಕೊಂಡು ತಿನ್ನೋಕ್ಕೆ ತುಂಬ ಚೆನ್ನಾಗಿರ್ತೈತೆ. ಇವಾಗ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ನೋಡಿ, ಎಣ್ಣೆ ಹಾಕ್ಕೊಂಡಿದ್ದೀನಿ. ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಒಗ್ಗರಣೆ ಕೊಡೋಣ. ಒಗ್ಗರಣೆ ಕೊಟ್ಟು ಪು ಗೊಜ್ಜು ಹಾಕ್ಬಿಟ್ಟು ರೈಸ್ ಹಾಕ್ಬಿಟ್ಟು ಕಲಸಿದ್ರೆ ಬಿಸಿ ಬಿಸಿ ಅಯ್ಯಂಗಾರ್ ಪುಳಿಯೋಗರೆ ಥರ ಮೇಲ್ಕೋಟೆ ಪುಳಿಯೋಗರೆ, ಮೇಲ್ಕೋಟೆಯಲ್ಲಿ ಪುಳಿಯೋಗರೆ ಸಿಗುತ್ತಲ್ಲ ಆ ಥರ ಇರುತ್ತೆ. ಟೇಸ್ಟಿ ತುಂಬ ಚೆನ್ನಾಗಿರುತ್ತೆ. ಈ ಥರ ತುಂಬ ಸೂಪರಾಗಿರುತ್ತೆ. ಬಿಸಿ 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 ಅನ್ನಕ್ಕೆ ಕಲ್ಸ್ಕೊಂಡು ತಿಂತಾಯಿದ್ರೆ ಅಮೃತ ಅಮೃತ ಹಂಗಿರುತ್ತೆ. ಬನ್ನಿ ಇವಾಗ ಇದಕ್ಕೆ ಒಗ್ಗರಣೆ ಮಾಡೋಣ. ನೋಡಿ, ಇವಾಗ ನಾನು ಸಾಸಿವೆ ಹಾಕ್ಕೊತಾ ಇದ್ದೀನಿ ಸ್ವಲ್ಪ. ಇವಾಗ ಸಾಸಿವೆ ಸಿಡಿದ ಮೇಲೆ ಕಡಲೆ ಬೀಜ ಹಾಕೋಬೇಕು. ನೋಡಿ, ಇವಾಗ ಸಾಸಿವೆ ಸಿಡಿತು. ಮತ್ತು ಇವಾಗ ಸ್ವಲ್ಪ ಕಡಲೆ ಬೀಜ ತೊಗೊಂಡಿದ್ದೀನಿ. ಸ್ವಲ್ಪ ಇದನ್ನು ಕಡಲೆ ಬೀಜನ ಈ ಥರ ಫ್ರೈ ಮಾಡ್ಕೊಳೋಣ. ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ಇನ್ಸ್ಟೆಂಟಾಗಿ ಮಾಡ್ಕೋಬೋದು. ಈ ಥರ ಗೊಜ್ಜು ರೆಡಿ ಈ ಥರ ಗೊಜ್ಜು ರೆಡಿ ಮಾಡ್ಕೊಂಡಿದ್ರೆ ನಾವು ಇನ್ಸ್ಟೆಂಟಾಗಿ ಪುಳಿಯೋಗರೆ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ. ಇವಾಗ ನೋಡಿ, ಸ್ವಲ್ಪ ಕಡಲೆಬೇಳೆ ಕೂಡ ಹಾಕ್ಕೊತಾ ಇದ್ದೀನಿ. ಇವಾಗ ಕಡಲೆಬೇಳೆ ಸ್ವಲ್ಪ ಫ್ರೈ ಆಗಬೇಕು. ಕಡಲೆಬೇಳೆ ಫ್ರೈ ಆಗಬೇಕು. ನೋಡಿ, ಇವಾಗ ಉದ್ದಿನಬೇಳೆ ಕೂಡ ಹಾಕ್ಕೊತಾ ಇದ್ದೀನಿ. ನೋಡಿ, ಉದ್ದಿನಬೇಳೆ ಕಡಲೆಬೇಳೆ ಎಲ್ಲ ಫ್ರೈ ಮಾಡ್ಕೊಳೋಣ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇವಾಗ ನೋಡಿ, ಸ್ವಲ್ಪ ಕರ್ಬೇವಿನ ಸೊಪ್ಪು ಕೂಡ ಹಾಕ್ಕೊತಾ ಇದ್ದೀನಿ. ಕರ್ಬೇವಿನ ಸೊಪ್ಪು ಫ್ರೈ ಆಗಬೇಕು. ಇವಾಗ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಳೋಣ ಸ್ವಲ್ಪ ಹೊತ್ತು. ಇವಾಗ ನೋಡಿ, ನಾನು ಒಣಮೆಣ್ಸಿನ್ಕಾಯಿ ಕೂಡ ತಗೊಂಡಿದ್ದೀನಿ. ಇವಾಗ ಚೆನ್ನಾಗಿ ಇದು ಫ್ರೈ ಮಾಡ್ಕೊಳೋಣ. ಇನ್ಸ್ಟೆಂಟಾಗಿ ಮಾಡೋ ಪುಳಿಯೋಗರೆ. ನೋಡಿ, ಇವಾಗ ಎರಡು ಬೆಳ್ಳುಳ್ಳಿ ಕೂಡ ಹಾಕೊತಾ ಇದ್ದೀನಿ.
ನೋಡಿ, ಇವಾಗ ಪುಳಿಯೋಗರೆ ಗೊಜ್ಜು ಕೂಡ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ಪುಳಿಯೋಗರೆ ಗೊಜ್ಜು ಒಂದು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಒಂದೆರಡು ಸ್ಪೂನಷ್ಟು ಹಾಕ್ಕೊಂಡು ಈ ಥರ ಬಿಸಿ ಮಾಡ್ಕೊತೀನಿ. ಈ ಥರ ಸ್ವಲ್ಪ ಬಿಸಿ ಮಾಡ್ಕೋಬೇಕು. ಇವಾಗ ನೋಡಿ, ಒಂದು ಕಪ್ ಅಷ್ಟು ರೈಸ್ ತಗೊಂಡಿದ್ದೀನಿ, ರೈಸ್ ಮಾಡ್ಕೊಂಡಿದ್ದೆ. ಇವಾಗ ಇದನ್ನು ಹಾಕ್ತೀನಿ. ಇದನ್ನು ರೈಸ್ ಹಾಕ್ಕೊಂಡು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಕೂಡ ಸೇರಿಸ್ಕೊತೀನಿ. ಇವಾಗ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಪುಳಿಯೋಗರೆ, ಇನ್ಸ್ಟೆಂಟ್ ಪುಳಿಯೋಗರೆ ರೆಡಿ. ತುಂಬ ಚೆನ್ನಾಗಿರ್ತೈತೆ. ನೀವು ಒಂದ್ಸಲ ಟ್ರೈ ಮಾಡಿ. ನಾನು ಮಾಡೋ ಪುಳಿಯೋಗರೆ ತುಂಬ ಇಷ್ಟಪಟ್ಟು ತಿಂತಾರೆ ಎಲ್ಲ. ತುಂಬ ಸೂಪರಾಗಿರುತ್ತೆ ನನ್ನ ಪುಳಿಯೋಗರೆ. ನಾನು ಮನೆಯಲ್ಲೇ ಓನಾಗೆ ಗೊಜ್ಜು ಮಾಡ್ಕೊತೀನಿ. ನಾನು ಅಂಗಡಿಯಿಂದ ತರಲ್ಲ. ಎಲ್ಲ ಐಟಮ್ಸು ಪುಳಿಯೋಗರೆಗೆ ಏನೇನು ಐಟಮ್ಸ್ ಬೇಕಾ ಎಲ್ಲ ತಂದು ಚೆನ್ನಾಗಿ ಕಮ್ಮಿ ಉರಿಯಲ್ಲಿ ಹುರ್ಕೊಂಡು ಮನೆಯಲ್ಲೇ ಪೌಡ್ರು ಮಾಡಿಕೊಂಡು ಒಂದು ಬಾಕ್ಸಲ್ಲಿ ಎತ್ತಿಕೊತೀನಿ. ಎತ್ತಿಕೊಂಡು ಆಮೇಲೆ ನಾನು ಗೊಜ್ಜು ಮಾಡಿಕೊಂಡು ಇದು ಮಾಡ್ಕೊಂಡು it ready ಮಾಡಿಕೊಂಡು ಇಟ್ಕೊಂಡಿರ್ತೀನಿ. ಒಂದು ತಿಂಗಳು ಎರಡು ತಿಂಗಳು ತನಕ ಅದು ಗೊಜ್ಜು ಕೆಡಲ್ಲ. ಚೆನ್ನಾಗಿ ನೀರಿನಂಶ ಹೋಗಿ ಕುದಿಸ ಕುದಿಸಿ ನೀರಿನಂಶ ಇರಬಾರ್ದು, ಚೆನ್ನಾಗಿ ಕುದಿಸ್ಕೊಂಡು ಮಡಿಕೊಂಡ್ರೆ ಎಷ್ಟು ದಿನ ಬೇಕಾದರೂ ಇಕ್ಕೋಬೋದು. ಮತ್ತು ನಾವು ಒಗ್ಗರಣೆ ಹಾಕಿಲ್ಲ ಅಂದ್ರೂ ಬಿಸಿ ಅನ್ನಕ್ಕೆ ಸ್ವಲ್ಪ ಗೊಜ್ಜು ಹಾಕ್ಕೊಂಡು ಕಲ್ಸ್ಕೊಂಡು ಕೂಡ ತಿನ್ಬೋದು. ಇವಾಗ ಅರ್ಜೆಂಟು ಎಲ್ಲಾದರೂ ಹೋಗಬೇಕು, ನಮಗೆ ಒಗ್ಗರಣೆ ಹಾಕೋಕ್ಕೆ ಟೈಮ್ ಇರಲ್ಲ. ಅಂಥ ಟೈಮಲ್ಲಿ ಬರೀ ಗೊ ಉಪ್ಪಿನಕಾಯಿ ಥರ ಬರೀ ಗೊಜ್ಜು ಹಾಕ್ಕೊಂಡು ಕೂಡ ತಿನ್ಬೋದು. ತುಂಬ ಚೆನ್ನಾಗಿರುತ್ತೆ. ನೋಡಿ, ಪುಳಿಯೋಗರೆ ತುಂಬ ಸೂಪರಾಗಿ ಬಂದೈತೆ, ಸಖತ್ತಾಗೈತೆ ಪುಳಿಯೋಗರೆ. ನೋಡಿ ನೀವೇ, ಈ ಥರ ನನ್ನ ಪುಳಿಯೋಗರೆ ರೆಡಿ ಆಯಿತು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳೋದು ಮರಿಬೇಡ್ರಿ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಕೂಡ ಶೇರ್ ಮಾಡಿ. ತುಂಬ ಇನ್ಸ್ಟೆಂಟ್ ಪುಳಿಯೋಗರೆ ಬೇಗ ರೆಡಿ ಮಾಡ್ಕೋಬೋದು. ಯಾರನ್ನ ಗೆಸ್ಟ್ ಬಂದವರೆ ಮನೆಗೆ ನೆಂಟರು, ಸಂಬಂಧಿಕರು ಮತ್ತು ಫ್ರೆಂಡ್ಸು ಯಾರಾದರೂ ಬಂದಾರೆ ಅಂದರೆ ಈ ಥರ ಮನೇಲಿ ಗೊಜ್ಜಿದ್ರೆ ಒಂದು ಕುಕ್ಕರಲ್ಲಿ ಬೇಗ ರೈಸ್ ಮಾ ಅನ್ನ ಮಾಡ್ಕೊಬಿಟ್ಟು ಈ ಥರ ಒಗ್ಗರಣೆ ಹಾಕ್ಬಿಟ್ಟು ಕಲಿಸ್ಬಿಟ್ಟು ಕೊಟ್ಟರೆ ಅವರು ತುಂಬ ಖುಷಿಪಟ್ಟು ಚೆನ್ನಾಗೈತೆ ಅಂತ ತಿಂತಾರೆ. ನಮಗೂ ಅವ್ರಿಗೆ ಏನಾದರೂ ಒಂದು ಊಟ, ಮನೆಗೆ ಬಂದವ್ರಿಗೆ ಒಂದು ಸ್ವಲ್ಪ ಊಟ ಆದರೂ ಕೊಟ್ವಿ ಅನ್ನೋ ಸಂತೋಷ ಕೂಡ ಇರುತ್ತೆ. ಈ ಥರ ಒಂದು ಸ್ವಲ್ಪ ಪುಳಿಯೋಗರೆ ಕೊಟ್ಟು ಒಂದು ಲೋಟ ಟೀ ಕೊಟ್ಟರೆ ಅವ್ರ ಮನಸ್ಸು ಕೂಡ ತೃಪ್ತಿ ಆಗುತ್ತೆ, ನಮ್ಮ ಮನಸ್ಸು ಕೂಡ ತೃಪ್ತಿ ಆಗುತ್ತೆ. ಮನೆಗೆ ಬಂದವ್ರನ್ನ ಯಾರನ್ನೂ ಹಂಗೆ ಉಪವಾಸ ಕಳಿಸ್ಬಾರ್ದು. ಈ ಥರ ಮಾಡ್ಕೊಂಡಿದ್ರೆ ತುಂಬ ಒಳ್ಳೆಯದು. Thank you for watching. Next video ಸಿಗ್ತೀನಿ. ನೋಡಿ, ಇನ್ಸ್ಟೆಂಟ್ ಪುಳಿಯೋಗರೆ ರೆಡಿ. ಮನೆಯಲ್ಲೇ ಹೋಮ್ ರೆಡಿ ಪುಳಿಯೋಗರೆ ನಮ್ಮ ಮನೆಯಲ್ಲಿ ತುಂಬ ಟೇಸ್ಟಿಯಾಗಿರುತ್ತೆ. ನಿಮ್ಗೆ ಯಾರಿಗಾದರೂ ಬೇಕಂದರೆ ಇನ್ಸ್ಟೆಂಟ್ ಪುಳಿಯೋಗರೆ ರೆಡಿ. ತುಂಬ ಸೂಪರಾಗಿರುತ್ತೆ, ರುಚಿಕರವಾಗಿರುತ್ತೆ, ಆರೋಗ್ಯಕರವಾಗಿರುತ್ತೆ. ಈ ಥರ ಎಲ್ಲ ಹತ್ತು ಐದು ನಿಮಿಷದಲ್ಲಿ ಮನೆಯಲ್ಲಿ ಬಿಸಿ ಬಿಸಿ ಪುಳಿಯೋಗರೆ ಯಾವ ರೆಸ್ಟೋರೆಂಟಲ್ಲೂ ಸಿಗುವುದಿಲ್ಲ. ಆ ಥರ ರುಚಿಕರವಾಗಿ ಹಾಗೂ ಆರೋಗ್ಯಕರವಾಗಿ ಎಲ್ಲ ಶುದ್ಧವಾಗಿ ಪುಳಿಯೋಗರೆ ರೆಡಿ. ಮೇಲ್ಕೋಟೆಯಲ್ಲಿ ಸಿಗುವಂಥ ಪುಳಿಯೋಗರೆ ನಾವೇ ಮನೆಯಲ್ಲಿ ರೆಡಿ ಮಾಡಿಕೊಂಡು ತಿನ್ನಬಹುದು. ಸೂಪರಾಗಿರುತ್ತೆ.